ಈಗ ರೀ ತೊಗರಿಕಾಳು ಪಲ್ಯ ಮಾಡ್ತೀನಿ ನೋಡಿರಿ. ಇವು ತೊಗರಿಕಾಳು ರೀ. ಇವು ತೊಗರಿಕಾಳು ನೋಡಿರಿ. ಇವನ್ನ ಒಡೆದ್ರೆ ತೊಗರಿ ಬ್ಯಾಳೆ ಆಗತ್ತೆ ರೀ ಇದು. ನೋಡಿರಿ, ತೊಗರಿ ಬ್ಯಾಳೆ ತಯಾರಾಗತ್ತೆ ಇದ್ರೊಳಗೆ. ಇವನ್ನ 4 ಸಿಟ್ಟಿ ಹೊಡಿಸಿ ಇಟ್ಟು ನೋಡಿರಿ. ಈಗ ಎಣ್ಣೆ ಹಾಕ್ತೀನಿ ರೀ. ಒಂದು ಪಾವು ಕಿಲೋ ಅದಾವ್ರಿ ಅವು. 4 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಇದ್ರಾಗ ಸಾಸಿವೆ ಹಾಕೀನಿ ರೀ ಒಂದೆರಡು ಕಾಳು. ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಒಂದು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. 1 ಸ್ಪೂನು ಉಪ್ಪು, 3 ಸ್ಪೂನ್ ಖಾರ ಪುಡಿ, 2 ಸ್ಪೂನ್ ಗುರಳ್ ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ. ಈ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಕೆಂಪು ರೀ. ಇವನ್ ತೊಗರಿಕಾಳು ನಿನ್ನ ರಾತ್ರಿ ನೆನೆ ಇಟ್ಟಿದ್ದೀನಿ ರೀ. ಮುಂಜಾನೆ 4 ಸಿಟ್ಟಿ ಹೊಡ್ಸಿ ನೋಡಿರಿ ಇವ್ನು ಕುಕ್ಕರ್ನ್ಯಾಗ. ಈಗ ಈ ತೊಗರಿಕಾಳು ಹಾಕ್ತೀನಿ ನೋಡಿರಿ. ಆಮೇಲೆ ಹಿಂಗೆ ಮಾಡ್ಬೇಕು ನಾವು. ನೀವು ಚಮಚಲ್ಲಾರ ಮಾಡಿರಿ ನಡೀತದೆ, ಚಮಚಲೆ ಕಲ್ಸಿದ್ರು ನಡೀತದೆ. ಈಗ ಇಷ್ಟು ಹಾಕ್ತೀನಿ ನೋಡಿರಿ ಇದ್ರೊಳಗೆ. ಗ್ಯಾಸ್ ಸಣ್ಣ ಮಾಡಿ ಕಲಸ್ಬೇಕು. ಆಯ್ತು ನೋಡ್ರಿ.
ಒಂದು ಕಪ್ ನೀರು ಹಾಕಿ ಕುದಿಸ್ತೀನಿ ನೋಡ್ರಿ. ಈಗ ಜೋರು ಮಾಡ್ಬೇಕು ಅಂದ್ರೆ ಜಲ್ದಿ ಕುದ್ಬಿಡುತ್ತೆ. ಈಗ ಕುದೀತು ನೋಡ್ರಿ ಕಾಳು. ತಾಟು ಸುಡುತ್ತೆ ಇನ್ನ, ಅದಕ್ಕೆ ಹಿಡ್ಕೊಳಕ್ಕಾಗವಲ್ದು ಕೈಯಾಗ. ಈಗ ಕಾಳು ಕುದ್ದಾವ ನೋಡ್ರಿ ಅಗಳೇ. 5 ನಿಮಿಷದ ಕುದಿಸಿದ್ರೆ ಮುಗೀತ್ರಿ. 5 ನಿಮಿಷಕ್ಕೆ ಕುದೀತಾವ್ರಿ ಇವು. ಕುದ್ದತ್ರಿ ಅಗಳೇ. ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ನೋಡ್ರಿ.